ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಈ ನಮ್ಮ ಭಾರತದ ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕರ್ನಾಟಕದ ಪ್ರಥಮ ವಿಧಾನ ಪರಿಷತ್ತಿನ ಮಹಿಳಾ ಸಭಾಪತಿ ಯಾರು? ಸರಿಯಾದ ಉತ್ತರ ಯಶೋಧರ ದಾನಪ್ಪ, ಯಶೋಧರ ದಾನಪ್ಪರವರು. ಎರಡನೇ ಪ್ರಶ್ನೆ, ಪ್ರಸ್ತುತ ವಿಧಾನ ಪರಿಷತ್ತಿನ ಸಭಾಪತಿ ಯಾರು? ಸರಿಯಾದ ಉತ್ತರ ಬಸವರಾಜ ಹೊರಟ್ಟಿ, ಬಸವರಾಜ ಹೊರಟ್ಟಿಯವರು. ಮೂರನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಬಾರಿಗೆ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪಿಸಿದ ಸಂಸ್ಥಾನ ಯಾವುದು? ಸರಿಯಾದ ಉತ್ತರ ಮೈಸೂರು ಸಂಸ್ಥಾನ. ನೋಡಿ ವಿದ್ಯಾರ್ಥಿಗಳೇ, 1881 ಅಕ್ಟೋಬರ್ 7ನೇ ತಾರೀಕಿನಂದು ಅಂದಿನ ದಿವಾನರಾದಂಥ ಸಿ ರಂಗಾಚಾರ್ಯರವರೇ ಇಡೀ ಇಂಡಿಯಾದಲ್ಲಿ ಫಸ್ಟ್ ಪ್ರಜಾಪ್ರತಿನಿಧಿ ಸಭಾವನ್ನ ಸ್ಥಾಪನೆ ಮಾಡಿದಂಥವರು. ನೋಡಿ, ನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ 4 ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ ವಿದ್ಯಾರ್ಥಿಗಳೇ. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ ಮತ್ತು ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನು ರೂಪಿಸಬಲ್ಲದು ಅಂತ ಹೇಳ್ತಾ ಈ ಒಂದು ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ವಿಧಾನಸಭೆಯನ್ನು ರಾಜ್ಯ ಶಾಸಕಾಂಗದ ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಕೆಳಮನೆ, ಕಿರಿಯರ ಸದನ ಮತ್ತು ಜನತಾ ಸದನ. ನೋಡಿ, ಕೆಳಮನೆ ಅಂತಾನೂ ಕರೀತಾರೆ, ಕಿರಿಯರ ಸದನ ಅಂತ ಕರೀತಾರೆ, ಜನತಾ ಸದನ ಅಂತ ಸಹ ಕರೆಯಲಾಗುತ್ತದೆ. ಐದನೇ ಪ್ರಶ್ನೆ, ಕರ್ನಾಟಕದ ಮೊದಲ ವಿಧಾನಸಭೆ ರಚನೆಯಾಗಿದ್ದು ಯಾವಾಗ? ಸರಿಯಾದ ಉತ್ತರ 1952 ಜೂನ್ 18, 1952 ಜೂನ್ 18. ಆರನೇ ಪ್ರಶ್ನೆ, ವಿಧಾನಸಭೆಯ ರಚನೆಯ ಬಗ್ಗೆ ಮಾಹಿತಿ ನೀಡುವ ವಿಧಿ ಯಾವುದು? ಸರಿಯಾದ ಉತ್ತರ 170ನೇ ವಿಧಿ, 170ನೇ ವಿಧಿಯಾಗಿರುವಂಥದ್ದು. ಏಳನೇ ಪ್ರಶ್ನೆ, ವಿಧಾನಸಭೆಗೆ ಸ್ಪರ್ಧಿಸಲು ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು? ಸರಿಯಾದ ಉತ್ತರ 25 ವರ್ಷ, 25 ವರ್ಷ ವಯಸ್ಸಾಗಿರಬೇಕು. ಎಂಟನೇ ಪ್ರಶ್ನೆ, ವಿಧಾನಸಭೆಯ ಸದಸ್ಯರನ್ನು ಆಯ್ಕೆ ಮಾಡುವವರು ಯಾರು? ಸರಿಯಾದ ಉತ್ತರ 18 ವರ್ಷ ತುಂಬಿದ ಮತದಾರರು. ನೋಡಿ, 18 ವರ್ಷ ತುಂಬಿದಂತ ಎಲ್ಲ ಮತದಾರರು, ಯಾವುದೇ ಜಾತಿ, ಲಿಂಗ, ಭೇದ, ಕುಲ ಯಾವುದಿಲ್ಲದೆ ಎಲ್ಲರೂ ಮತದಾನ ಒಂದೇ ಮತಗಟ್ಟೆಯಲ್ಲಿ, ಅಂದ್ರೆ ಜಂಟಿ ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡೋದ್ರ ಮೂಲಕ ನಾವು ಆಯ್ಕೆ ಮಾಡ್ತೀವಿ. ಒಂಬತ್ತನೇ ಪ್ರಶ್ನೆ, ವಿಧಾನಸಭೆಯ ಸದಸ್ಯರ ಅವಧಿ ಎಷ್ಟು ವರ್ಷ? ಸರಿಯಾದ ಉತ್ತರ 5 ವರ್ಷ. 5 ವರ್ಷ ಆಗಿರ್ತದೆ. ಅವರೇನ ಮತ್ತೆ ಗೆದ್ದು ಬಂದ್ರೆ ಅಷ್ಟೇ, ಇಲ್ಲ ಅಂದ್ರೆ ಮನೆ ಕಡೆಗೆ ಹೋಗ್ಬೇಕು. ಹತ್ತನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯಲ್ಲಿ ಸಂವಿಧಾನದ 332ನೇ ವಿಧಿಯ ಪ್ರಕಾರ ಪರಿಶಿಷ್ಟ ಜಾತಿಗೆ ಎಷ್ಟು ಸ್ಥಾನ ಮೀಸಲಿಡಲಾಗಿದೆ? ಸರಿಯಾದ ಉತ್ತರ 36 ಸ್ಥಾನಗಳು, 36 ಸ್ಥಾನಗಳನ್ನ ಮೀಸಲಿಡಲಾಗಿದೆ. ಹಾಗೆ 11ನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯಲ್ಲಿ ಸಂವಿಧಾನದ 332ನೇ ವಿಧಿಯ ಪ್ರಕಾರ ಪರಿಶಿಷ್ಟ ಪಂಗಡಕ್ಕೆ ಎಷ್ಟು ಸ್ಥಾನ ಮೀಸಲಿಡಲಾಗಿದೆ? ಸರಿಯಾದ ಉತ್ತರ 15 ಸ್ಥಾನಗಳು, 15 ಸ್ಥಾನಗಳನ್ನು ನೀಡಲಾಗಿದೆ. 12ನೇ ಪ್ರಶ್ನೆ, ಅತಿ ಹೆಚ್ಚು ವಿಧಾನಸಭೆಗಳನ್ನು ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ, ಉತ್ತರ ಪ್ರದೇಶ. 13ನೇ ಪ್ರಶ್ನೆ, ಅತಿ ಕಡಿಮೆ ವಿಧಾನಸಭೆ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಸಿಕ್ಕಿಂ ರಾಜ್ಯ, ಸಿಕ್ಕಿಂ ರಾಜ್ಯ.
14ನೇ ಪ್ರಶ್ನೆ, ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಒಂದು ಸ್ಥಾನವನ್ನ ವಿಧಾನಸಭೆಯಲ್ಲಿ ಮೀಸಲಿಟ್ಟಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಸಿಕ್ಕಿಂ ರಾಜ್ಯ, ಸಿಕ್ಕಿಂ ರಾಜ್ಯ. 15ನೇ ಪ್ರಶ್ನೆ, ವಿಧಾನಸಭಾ ಸಭಾಪತಿಗಳನ್ನು ಯಾರು ಆಯ್ಕೆ ಮಾಡುತ್ತಾರೆ? ಸರಿಯಾದ ಉತ್ತರ ವಿಧಾನಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು ಆಯ್ಕೆ ಮಾಡುತ್ತಾರೆ. 16ನೇ ಪ್ರಶ್ನೆ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಗೆ ಸಂಬಂಧಿಸಿದಂತೆ ಶಾಸನ ಮಾಡುವ ಅಧಿಕಾರ ಯಾರಿಗಿದೆ? ಸರಿಯಾದ ಉತ್ತರ ವಿಧಾನಸಭೆಗೆ, ವಿಧಾನಸಭೆಗಿದೆ. 17ನೇ ಪ್ರಶ್ನೆ, ರಾಜ್ಯ ಮಂತ್ರಿಮಂಡಲವು ಸಾಮೂಹಿಕವಾಗಿ ಯಾರಿಗೆ ಜವಾಬ್ದಾರಿಯಾಗಿರುತ್ತದೆ? ಸರಿಯಾದ ಉತ್ತರ ವಿಧಾನಸಭೆಗೆ, ವಿಧಾನಸಭೆಗೆ ಸಾಮೂಹಿಕ ಜವಾಬ್ದಾರಿಯಾಗಿರಬೇಕು. 18ನೇ ಪ್ರಶ್ನೆ, ವಿಧಾನಸಭಾ ಸದಸ್ಯರು ಯಾವ ಯಾವ ಚುನಾವಣೆಯಲ್ಲಿ ಭಾಗವಹಿಸುತ್ತಾರೆ? ನೋಡಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ ವಿದ್ಯಾರ್ಥಿಗಳೇ. ನಂತರ ರಾಜ್ಯಸಭಾ ಸದಸ್ಯರನ್ನು ಆಯ್ಕೆ ಮಾಡೋದ್ರಲ್ಲಿ ಭಾಗವಹಿಸಿರ್ತಾರೆ. ವಿಧಾನ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ನೋಡಿ, ರಾಷ್ಟ್ರಪತಿ ಚುನಾವಣೆಯಲ್ಲಿ, ರಾಜ್ಯಸಭಾ ಸದಸ್ಯರ ಚುನಾವಣೆಯಲ್ಲಿ, ವಿಧಾನ ಪರಿಷತ್ ಸದಸ್ಯರ ಚುನಾವಣೆಯಲ್ಲಿ ಈ ವಿಧಾನಸಭಾ ಸದಸ್ಯರು ಭಾಗವಹಿಸುತ್ತಾರೆ. ನೋಡಿ, ನಂತರ 19ನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ಪ್ರಸ್ತುತ ವಿಧಾನಸಭಾ ಸ್ಪೀಕರ್ ಯಾರು? ಸರಿಯಾದ ಉತ್ತರ UT Khader, UT Khader ಅವರು. 20ನೇ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ಪ್ರಥಮ ಸಭಾಪತಿ ಯಾರು? ಸರಿಯಾದ ಉತ್ತರ ವೆಂಕಟಪ್ಪನವರು. ನೋಡಿ ವಿದ್ಯಾರ್ಥಿಗಳು, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.